ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಸೊ ನಿನ್ನೆ ವ್ಲಾಗ್ನ ನೋಡಿರೋರ್ಗೆ ಗೊತ್ತಿರ್ತೈತಿ, ನಾನೀಗ ನಮ್ಮ ತವ್ರ ಮನೆಗೆ ಬಂದೀನಿ ಅಂತಂದು. ಆ್ಯಂಡ್ ನೀವು ಎಲ್ಲರೂ ನಮ್ಮ ತವ್ರ ಮನೆ ವ್ಲಾಗ್ಸ್ನ ಇಷ್ಟಪಡ್ತೀರಿ. ನಿಮ್ಮ ತವ್ರ ಮನೆಗೆ ಹೋದಾಗ ಜಾಸ್ತಿ ಜಾಸ್ತಿ ವ್ಲಾಗ್ ಮಾಡಿರಿ ಅಕ್ಕ ಅಂಥೇಳಿ ಹೇಳ್ತಿರ್ತೀರಿ. ಸೊ ಆದಷ್ಟು ಜಾಸ್ತಿ ವ್ಲಾಗ್ನ ಮಾಡೋಕೆ ಟ್ರೈ ಮಾಡ್ತೀನಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಆ್ಯಂಡ್ ಇನ್ನೊಂದೇನೆಂದರೆ, ಇವತ್ತಿನ ವ್ಲಾಗ್ ಒಳಗೆ ನಮ್ಮ ತಂಗಿ ಮಗಳಿಗೆ ಏನು ಹೆಸರು ಇಟ್ಟಿವಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿನಿ. ಫೈನಲಿ ಹೆಸರು ಡಿಸೈಡ್ ಮಾಡಿ ಚಾಯ್ಸ್ ಮಾಡಿ ಇಟ್ಟೈತಿ. ಸೊ ಯಾವ ಟೈಪ್ ಹೆಸರು ಇಟ್ಟೀವಿ ಅಂತಂದು ವ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ. ಚೆನ್ನಾಗೈತಿ, ನಮಗಂತೂ ಮನೆಯವ್ರೆಲ್ಲರಿಗೂ ಇಷ್ಟ ಆಗೈತಿ. ಒಂದು ರೀತಿ ಸ್ಪೆಷಲ್ Unique Name ಅಂತ ಹೇಳ್ಬೋದು. ಸೊ ಇಲ್ಲಿವರೆಗೂ ನಾನು ಆ ಹೆಸರನ್ನ ಎಲ್ಲೂ ಇಟ್ಟಿರೋದು ಕೇಳಿರೋದು ನೋಡಿಲ್ಲ. ಯಾವ ಬುಕ್ಕಲ್ಲೂ ಗೂಗಲಲ್ಲೂ ಯೂಟ್ಯೂಬಲ್ಲೂ ಎಲ್ಲೂ ಎಲ್ಲೂ ಸಿಗಲಿಲ್ಲ. ಇಲ್ಲಿವರೆಗೂ 2.5 ತಿಂಗಳಿಂದ ಎಲ್ಲ ಯೂಟ್ಯೂಬಲ್ಲೂ ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ನೋಡಿದೆ, ಆ ನೇಮ್ ಎಲ್ಲೂ ಇಲ್ಲ. ಸೊ ಯಾವ ನೇಮ್ಸ್ನು ನಮ್ಗೆ ಇಷ್ಟ ಆಗಲಿಲ್ಲ ಯೂಟ್ಯೂಬಲ್ಲಿ. ಸೊ ನಮಗೂ ಹುಡುಕಿ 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 ಸಾಕಾಯಿತು. ಸೊ ಎಲ್ಲೂ ಯೂಟ್ಯೂಬಲ್ಲೂ ಗೂಗಲ್ನಾಗೂ ಯಾವ ಬುಕ್ಕಲ್ಲೂ ಇಲ್ಲದೇ ಇರುವಂತಹ ನೇಮ್ನ ನಮ್ಮ ತಂಗಿ ಮಗಳಿಗೆ ಇಟ್ಟೇವಿ. ಸೊ ನನ್ನ ಮಕ್ಕಳಿಗಿಂತ ನಮ್ಮ ತಂಗಿ ಮಗಳಿಗೆ ಇಟ್ಟಿರೋ ನೇಮೇ ನನಗೆ ಭಾಳ ಇಷ್ಟ ಆಗೈತೆ ಅಂತ ಹೇಳ್ಬೋದು. ಹೆಸರು ಚಾಯ್ಸ್ ಮಾಡಿಂದ ಎಲ್ಲರಿಗೂ ಇಷ್ಟ ಆಗಿಂದ ಮೇನ್ ಏನಂತಂದ್ರೆ ತಂಗಿಗೆ, ತಂಗಿ ಹಸ್ಬೆಂಡ್ಗೆ ನೇಮ್ ಇಷ್ಟ ಆಯಿತು ಅಂತಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆದಂಗನ. ಸೊ ಈಗ ಒಂದು 10-12 ದಿನ ಆಗಿರ್ಬೇಕು ಹೆಸರು ಚಾಯ್ಸ್ ಮಾಡಿ ಹೆಸರು ಇಟ್ಟು. ನಾನು ವ್ಲಾಗ್ನಾಗ ಇಲ್ಲಿವರೆಗೂ ಹೇಳ್ಕೊಂಡಿರಲಿಲ್ಲ, ಯಾಕಂತಂದ್ರೆ ಇನ್ನೂ ಮತ್ತು ಮೈಂಡ್ ಸೆಟ್ ಚೇಂಜ್ ಆಗಿ ಮತ್ತು ನೇಮ್ ಚೇಂಜ್ ಮಾಡ್ತಾರೆ ಏನೋ, ಮತ್ತೊಂದು ಸಲ ಒಂದು ಸಲ ಅಲ್ಲ ಅಂತ ಎರಡು ಸಲ ಅಲ್ಲ ಅಂತ ಒಂದು 3-4 ಸಲ ಕೇಳಿ ಕ್ಲಾರಿಟಿ ತಗೊಂಡು ಸೊ ಇವತ್ತು ವ್ಲಾಗ್ನಾಗ ರಿವೀಲ್ ಮಾಡಕ್ಕಂತೀನಿ ನನ್ನ ತಂಗಿ ಮಗಳಿಗೆ ಏನು ನೇಮ್ ಇಟ್ಟೀವಿ ಅಂತಂದು. ಸೊ ವ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೇಮ್ ಹೆಂಗೈತಿ ಅಂತಂದು ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡ್ರಿ.
ನಾವು ಹಿಂಗ ಹಿಂಗ್ ಬರ್ತೀವ, ಹಿಂಗ್ ಬರ್ತೀವಿಲ್ಲ, ಅದಕ್ಕ ಅಯ್ಯ ನನ್ ಸೇಮ್ ಅಂದೆ ನೀನು, ಅದಕ್ಕೆ ನಾ ಬರ್ದಿಲ್ಲ ಅಂತ ಹೇಳ್ತೀವಿ.
ಬಿಗ್ ಲೆಟರ್ ಬರೀತೈತಿ. ಇದನ್ನ ಸ್ಮಾಲ್ ಲೆಟರ್ ತಗೋಬೇಕು ಅವಾಗ. ಫಸ್ಟ್ ನಿನ್ ಬಿಗ್ ಹಾಕ್ತಿರ್ತಿಲ್ಲ, ಇದನ್ನ ಸ್ಮಾಲ್ ಲೆಟರ್ ತಗೊಂಡು ಫ್ರಂಟ್ ವಿ ಹಾಕೋಬೇಕು. ಅವಾಗ ಒನ್ ವಿತಾ ಅಂತ ಬರ್ತೈತಿ.
ಹಂಗು ನೋಡ್ಯಾಗ ಹೆಸರು ಚಂದ ಐತಲ್ಲ, ಹೊಸ ಹೆಸರು ಐತಿ, ಯಾರು ಇಟ್ಟೇ ಇಲ್ಲ ಅಂದ್ರು. ಅಂದ್ರಂತ ಅಲ್ಲೇ ಕೆಲ್ಸಕ್ ಹೋದಲ್ಲಿ ಅಯ್ಯ ಚಂದ ಇಲ್ಲದ ಹೆಸರು ಅಂದ್ರಂತೆ.
ಅವ್ರಿಗೇನ್ ಗೊತ್ತೈತಲ್ಲ ಅದ್ರ ಬಗ್ಗೆ.
ಆಕಿಗೆ ಏನ್ ಗೊತ್ತೈತಿ ಟ್ರೆಂಡ್ ಇರೋದು, ಗೊತ್ತಿಲ್ಲ ಆಕಿಗೆ, ಇನ್ನ ಹಳೆ ಮನುಷ್ಯ ಅದ ಅಂತಂದೆ ನಾನು.
ಒನ್ವಿತ ಮಸ್ತ್ ಐತಿ. ಎಷ್ಟ್ ಲೇಟ್ ಆಗಿ ಫ್ಲಾಶ್ ಆಗೈತ್ ನೋಡೋದು. ಹಂಗ ಸುಮ್ನೆ ಹಿಂಗ ಅರ್ಬಿ ಮಾಡ್ಸ್ಕೊಂತ ಕುಂತಿದ್ನಿ. ಹೆಸರು ಈ ಚಲೋನ ಚಾಯ್ಸ ಮಾಡವಲ್ರಿ ಅವ್ರು, ಏನ್ ಮಾಡೋದು, ಯಾವ ಚಾಯ್ಸ್ ಮಾಡ್ರ? ಅದ್ ಹೆಂಗ್ ಬಂತಂದ್ರ ವಂಶಿಕ ಅಂತ ಐತಿಲ್ಲ, ನೀನ್ ವಂಶಿಕ ಬ್ಯಾಡ ಅಂದಿಲ್ಲ ನನಗ. ಫಸ್ಟ್ ತಿಳ್ಕೊಂಬ ನನಗ ಫಸ್ಟ್ ಇದು ಏನೈತಿಲ್ಲ ಒನ್, ಇದು ವರ್ಡ್ ಬೇಕು ನನಗ. ಇದು ಒಂದ್ ವರ್ಡ್ ಬೇಕು. ಇದು ನೆಕ್ಸ್ಟ್ ಮುಂದ್ ಚೇಂಜ್ ಮಾಡ್ಬೇಕಲ್ಲ, ಏನ್ ಮಾಡ್ಲಿ? ಶಿಖಾ ತೆಗೆದು ಏನ್ ಅಲ್ಲಿ ಏನ್ ಸೇರ್ಸ್ಲಿ? ವಿತಾ ಸೇರ್ಸ್ಬಿಡು ಅಂತ ಒನ್ ವಿತಾ ಮಾಡಿದೆ ಅದನ್ನ. ಅಲ್ಲಿ ನಾನಾ ಕ್ರಿಯೇಟ್ ಮಾಡಿದ್ನಿಲ್ಲ, ಸ್ವಲ್ಪ ಆಲ್ಟ್ರೇಷನ್ ಮಾಡಿದ್ನಿ ಹೆಸರು. ಅನ್ವಿತಾ ಅನ್ವಿತಾ ಎರಡು ಹೆಸರು ಜೋಡಿ ನೇಮಕ್ಕವಲ್ಲ, ಈಗ ಮಸ್ತ್ ಹೆಸರು ಸೆಲೆಕ್ಟ್ ಮಾಡಿನಲ್ಲ, ಚಾಯ್ಸ್ ಮಾಡಿನಲ್ಲ ಅಂತ ನಾವು ಖುಷಿ ಆಯ್ತು.
ಇಲ್ಲ ಬುಕ್.
ಒನ್ವಿತಾ ಇದುವರೆಗೂ ಯಾರು ಒಬ್ರದ್ದು ಹೆಸರು ಎಲ್ಲೂ ಕೇಳಿಲ್ಲ, ಯಾವ ಗೂಗಲ್ನಾಗುನು ಇಲ್ಲ, ಯಾವ ಯುಟ್ಯೂಬ್ನಾಗುನು ಇಲ್ಲ, ಎಲ್ಲಿ ಹೆಸರು ಇಟ್ಟಿದ್ದು ಕೇಳೇ ಇಲ್ಲ.
ಗೂಗಲ್ ನೋಡಿದ್ವಲ್ಲ ನಿನ್ನೆ, ಇತ್ತು.
ಅಂದ್ರ ಮೀನಿಂಗ್ ಇಲ್ಲ, ಮೀನಿಂಗ್ ಸಿಗಂಗಿಲ್ಲ.
ನೋಡಿದ್ವಿ.
ಒನ್ವಿತಾ ಅಂದ್ರ ಈಗ ಹೆಸರು ಸರ್ಚ್ ಮಾಡ್ತೀವಿಲ್ಲ, ಗರ್ಲ್ ನೇಮ್ ಅಂತೆ, ಅದ್ರೊಳಗೆ ಎಲ್ಲಿ ಎದ್ರಾಗೂ ಒನ್ವಿತಾ ಹೆಸರು ಇಲ್ಲ ಇಲ್ಲ. ಮತ್ ಹೆಸರಿಡು ಬುಕ್ ಒಂದಲ್ಲ ಅಂತ ಎರಡ್ ಬುಕ್ ಅದಾವು, ಎರಡ್ ಬುಕ್ನಾಗೂ ಅನ್ವಿತಾ ಇಲ್ಲ. ಈಗ ಚಿನ್ನಿ ಹೆಸರುನು ಎಲ್ಲಿ ಗೂಗಲ್ನಾಗ ಬುಕ್ನಾಗ ಇಲ್ಲಾರ್ದ ಹೆಸರು ಸಿಕ್ತು. ಮತ್ ಇವ್ರದನು ಬುಕ್ನಾಗ ಇಲ್ಲಾರ್ದ ಹೆಸರು ಇಟ್ಟೇನಿ, ಅರ್ವಿನದು ಬುಕ್ನಾಗ ಇಲ್ಲಾರ್ದ ಹೆಸರು ಇಟ್ಟೇನಿ. ಎಲ್ಲಿ ಇಲ್ಲಾರ್ದ ಕ್ರಿಯೇಟಿವ್ ಹೆಸರು ಇಟ್ಟೆ ನೋಡು, ಒಂಥರ ಸ್ಪೆಷಲ್ Unique Name.
ಮಸ್ತ್ ಕಾಣಕತ್ತೈತೆ.
ಚೆನ್ನಾಗೈತಿ. ಸೊ ನೀವು ಕೇಳ್ತಿರಲ್ಲ ಫ್ರೆಂಡ್ಸ್, ನಿಮ್ಮ ತಂಗಿ ಮಗಳ ನೇಮ್ ಏನ್ ಇಟ್ರಿ ಏನ್ ಇಟ್ರಿ ಅಂತೇಳಿ. ಫೈನಲಿ ಡಿಸೈಡ್ ಮಾಡಿ ಒಂದ್ ಒಳ್ಳೆ ನೇಮ್ ಚಾಯ್ಸ್ ಮಾಡಿ ಇಟ್ಟೇವೆ ನೋಡ್ರಿ, ಒನ್ ವಿತಾ ಅಂತೇಳಿ. ಹೆಂಗೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ ಎಲ್ಲರೂ. ಎಷ್ಟೊಂದ್ ಜನ ತಂಗಿ ಡೆಲಿವರಿ ಆದಾಗ ಹೆಸರು ವಂಶಿಕಾ ವಂಶಿಕಾ ಚೆನ್ನಾಗೈತಕ್ಕ ಚೆನ್ನಾಗೈತಕ್ಕ ಅಂತಂದ್ರಿ. ನನಗೂ ಬಾಳ ಇಷ್ಟ ಆಗಿತ್ತು. ಬಟ್ ಏನಂದ್ರ ನಮ್ ತಂಗಿಗೂ ಇಷ್ಟ ಆಗಿತ್ತು. ವಂಶಿಕಾ ಸ್ವಲ್ಪ ಹಳೇದಾಯ್ತಂತ ಅಂದ್ರ ನಮ್ ತಂಗಿ ನಾದ್ನಿ, ಹಂಗಾಗಿ ನನಗ ಒನ್ ಅನ್ನೋ ವರ್ಡ್ ಅದು ಬಾಳ ಇಷ್ಟ ಆಗಿತ್ತು. ಸೊ ಶಿಖಾ ತೆಗೆದು ವಿತಾ ಸೇರಿಸಿ ನಾನು ಸ್ವಲ್ಪ ಹೆಸರೊಳಗ ಆಲ್ಟ್ರೇಷನ್ ಮಾಡಿದೆ ನೋಡ್ರಿ. ಅದು ಈಗ ಒನ್ವಿತಾ ಮತ್ತ ಅನ್ವಿತಾ ಎರಡು ಜೋಡಿ ನೇಮ್ ಆಗೈತಿ. ಹೆಂಗೈತಿ ಅಂತಂದು ಹೇಳ್ರಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೈತಿ. ನಿನಗ?
ನಂಗೂ ಚಲೋ.
ಚಲೋ ಆಗೈತಿ ಅಂತಂದು ಎಲ್ಲರೂ ಇಷ್ಟಪಟ್ಟಾರ ಈಗ ಒನ್ವಿತಾ ಮನಿಯೊಳಗ.
ನಮ್ಮ ಅಪ್ಪ ಮತ್ತ್ ಚಿಕ್ಕಕ್ಕ ಯಪ್ಪ, ಯಪ್ಪ, ನನ್ ಮಗಳ ಹೆಸರು ಏನು ಅಂತ ನಾ ಕೇಳಿದೆ. ಒನ್ ವೀಕ್ ಅಲ್ಲನು ಅಂತ ಅಂದ.
ನಾವ್ ಒನ್ ವೀಕ್ ಒನ್ವಿತಾ ಮಾಡ ಒನ್ ವೀಕ್ ಅಂದವ. ಅದು ಒಂದ್ ನೇಮ್ ಆಗತ್ ಮತ್ತ ಒಂದ್ ಸ್ವಲ್ಪ.
ಅನ್ವಿಕಾ ಕಾ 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 ಕಾ.
ಒನ್ವಿಕಾ ಒನ್ವಿತಾ.
ಇದ್ರೊಳಗ್ ಬರ್ದಿ ನೋಡ್ ತುಳು ಭಾಷೆ.
ತುಳು ಭಾಷೆ ಬರ್ದಿ? ಎಲ್ಲಿಂದ ಬರ್ದೇವು ತುಳು ಭಾಷೆ? ಹ? ತುಳು ಭಾಷೆ ಎಲ್ಲಿಂದ ಬರ್ದಿ?
ಹಂಗ ಬಂದವು, ಏನೇನ್ ತರ ಏನು.
ನಿನಗೆ ಡ್ಯಾನ್ಸ್ ಬರುತ್ತದ? ನಿಕ್ ಡ್ಯಾನ್ಸ್ ಏನದು?
ಬಪ್ಪೂಡ ಬಪ್ಪುಡ.
ನಿಕ್ ಡ್ಯಾನ್ಸ್ ಬಕುಡ. ನನ್ನ ಅಕ್ಕ ಯಾವಾಗ ಬರ್ತಾಳ? ನನ್ನ ಅಕ್ಕ ಯದಾಗ.
ಯಾದಾಗ.
ಯಾದಾಗ.
ಬರ್ಪ.
ಬರ್ಪ. ಬರ್ಪ.
ಬರ್ಪೇರ ಬರ್ಪೇರ.
ನನ್ನ ಅಕ್ಕ ನಾಳೆಗ್ ಬರ್ತಾಳ.
ಎನ್ನ ಅಕ್ಕ ಎಲ್ಲೇ ಬರ್ಪೇರ.
ಎನ್ನ ಅಕ್ಕ ಎಲ್ಲೇ ಬರ್ಪೇರ್. ತುಳು ಭಾಷೆ ಇದು. ಯಾರಿಂದ ಕಲ್ತೇ ಇದನ್ನ? ಸ್ವಲ್ಪ ಬರ್ದ ಬರ್ತೈತಿ ನಿಮ್ ತುಳು ಸ್ವಲ್ಪ ಸ್ವಲ್ಪ. ಮತ್ತ ನಾಳೆ ಜಾತ್ರೆ ಐತಿ ಬರ್ರಿ ಬಲ್ಲೆ.
ಎಲ್ಲೇ ಬೇರ್ಪ ಉಂಡು ಬರ್ಲಿ. ಮಾವಿನ ಕುಕ್ ಅಂತ ನೋಡಿ.
ಹೌದಲ್ಲ, ಮಾವಿನ ಹಣ್ಣು ಕುಕ್ಕು ಕುಕ್ಕು.
32.
ಕನ್ನಡ ಅರ್ಥನ ಒಂದ್ ಬ್ಯಾರೆ ಐತಿ, ತುಳುದಾಗನ ಒಂದ್ ಅರ್ಥ ಬ್ಯಾರೆ ಐತಿ.
38, 39.
ಊಟಕ್ಕೆ ಒನಸ್
ಅದು ಇದು ತೆಲುಗು ಒಳಗು ಅದ ಐತಿ ವನಸ್.
ಗಂಡ ಏನಂತಾರ? ಕಂಡನೆ.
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 ನನ್ನ ಗಂಡ.
ಎನ್ನ ಗಂಡನೆ.
ಎನ್ನ ಗಂಡ, ನಿನ್ನ ಗಂಡ, ನಿನ್ನ ಕಂಡನೆ.
ನಿನ್ನ ನಿನ್ನ ಅಂತಾನೆ ಐತಿ ಇಲ್ಲಿ. ನಿನ್ನಕ್ಕ ನಿನ್ನನ ಐತಿ, ನನ್ನಕ್ಕ ಎನ್ನ ಐತಿ.
ಹಾ, ಇಲ್ಲಿ.
ಹೆಂಡ್ತಿಗೆ?
ಅವಳ ಗಂಡ.
ಹೆಂಡತಿಗೆ ಏನಂತಾರ ತುಳು ಒಳಗ?
ಕೂಲಿ ಏನಕ ಹಲ್ಲು ಅಂತ.
ಅಯ್ಯೋ, ಬಾಯನ್ ಹಲ್ಲಿಗೆ ಏನಂತಾರ ಮತ್ತ?
ಹಾ, ಮೂಗು ಅನ್ನಕ ಮೂಕು.
ಮೂಕು. ಮುಕ್ಕು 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 ಅಂತ.
ಬತ್ತಿ ಅನ್ನಕ ಬರ್ತಿ.
ಅವ್ನ್ ಕೊಡು, ಅಜ್ಜಿಗೆ ಕೊಡು.
ನಿಂದ.
ಎಲ್ಲ ಹಾಗೆ ಮಾಡ್ಯಾರ ಅವ್ರು. ಮನ್ ಮಾಡಿದ್ದೆ ನೀನು ಮತ್ತೆ ಹಾಗೆ ಮಾಡು.
ಹಂಗಲ್ಲ, ನಿಂದಾದ ಡಬ್ಬಿ.
ನಿಂದ ಅದ ಡಬ್ಬಿ. ಅಂಗಡ್ಯಾಗ ತಂದೀನಿ.
ಮನೆ ಮಾಡ.
ಅಂಗಡ್ಯಾಗ ತಂದೀನಿ.
ಅಂಗಡ್ಯಾಗ.
ಅಂಗಡ್ಯಾಗ ತಂದಿನ.
ಏ ಇಲ್ಲ, ಅವ್ನ ಮನ್ಯಾಗ ಮಾಡ್ಯಾಳ ಅವ್ನ.
ದಿನಲ್ಲ ನೀನು ಅಲ್ಲಿ ಈಕಿ ತಿಂದಾರ. ಟೇಸ್ಟ್ ಹೆಂಗಾಗಿ ನೋಡಿ, ತಿಂದು ಸ್ವಲ್ಪ. ದಾನಿ ತಗೊಂಬಂದೆ. ತಿಂದ ಹಂಗೆ ನೋಡ್ಲಿ. ಪ್ಲೇಟ್ ತಗೊಂಬ ಒಳಗ ಅರ್ವಿನ.
ಈಗ ಏನಾಗೈತಿ?
ಉಂಡಿ ತಿನ್ನೋದ್ ಬಿಟ್ಟು ಬರೀ ದಾನೆ ಹಾಕೊಂಡ್.
ನಾ ಇದ ಹೊತ್ತಿಗೆ ಮಾಡಿಸ್ತಿದ್ದೆ.
ಅಮ್ಮಿ, ಉಂಡಿ ಕೊಡಂತ ನನಗೊಂದ.
ಈ ಮುಕ್ಕೊಂದಿದ್ದಿ ಲಿಂಗತನ್ ಮುಕ್ಕೊಂದಿದ್ದಿ.
ಒಂದ್ ಸ್ವಲ್ಪ ತಿನ್ನೋಲ್ಲೇ. ಚಲೋ ಆಗ್ಯಾವ.
ನೋಡ. ಮಮ್ಮಿ ತಿನ್ನಕತ್ತಿಲ್ಲ, ತಂಗಿ ಅಲ್ಲೇ ನೋಡಕತ್ತ.
ಹೌದಾ?
ಅಮ್ಮಿ, ನಂಗೊಂದು ಎರಡು ಎರಡು ಕೊಡು.
ಒಂದ ತಗೋ, ಬಾಳ ಇಲ್ಲ.
ಆಡ್ಬೇಕು.
ತಾತಾಗ.
ನಂಗೆ ಯಾರು ಬೇಕು ತಿನ್ನಾಕತ್ತಿರೋದನ್ನ.
ಬಾಳ ಇಲ್ಲ ಇದ್ರಾಗ.
ಕೊಡು.
ಮತ್ತೆಲ್ಲ ಅಲ್ಲೇ ಆಗಿ ಮಾಡ್ರಿ ಅರ್ಧಕ್ಕರ್ಧ.
ಏಸ್ ಒಂದು ಕಿಲೋ ಮಾಡಿದ್ದೇನೆ.
ಫಸ್ಟ್ ಟೈಮ್ ಪಾಕ ತೆಗಿಲಾರ್ದ ಮಾಡೀನಿ. ಪಾಕ ಮಾಡಿಲ್ಲ, ಹಂಗ ಮಾಡೀನಿ.
ಆನ ತೋಲರ ಮಾಡ.
ಆನಂದ್ ತಗೊಲಾರ್ದ ಮಾಡಿನ. ಫಸ್ಟ್ ಟೈಮ್ ಮಾಡಕಂತೀನಿ, ಮತ್ತೆ ಕೆಟ್ಟ ಗಿಟ್ರಿ ಏನ್ ಮಾಡೋದು ಅಂತಂದು ಅರ್ಧ ಕಿಲೋ ಅಷ್ಟು, 1 ಕಿಲೋ ತರ್ಸಿದ್ದಲ್ವಾ, ಸಕ್ಕರೆನೂ ತರ್ಸಿದ್ಯಾ. ಮತ್ ಚಲೋ ಬಂದ್ ಮಾಡಿದ್ದಿನ ಇದಕ್ಕಿ ಮೆತ್ತಗಾಗಿದ್ದು. ನನ್ ಮಳ ಮರ ಒಂದ್ ಸ್ವಲ್ಪ ಗಟ್ಟಿ ಇದೆ. ತಿನ್ನಿ.
ನೀನು ಎಡ್ಡೆಡ್ಡಕ್ಕ ಬಯಾಡ್ಸಿದ್ ಬಯಾಡ್ಸಿದ್.
ಯವ್ವ, ನೀ ತಿನ್ಬೇಡವ್ನ. ಕಡ್ಲಿ ಹಿಟ್ಟಿಲೆ ಮಾಡಿರ್ತಾರಿಲ್ಲ.
ಎಸ್ ಬರೀ ಹೋಗಿ.
ಹೇಳಿದ್ರು.
ಹೌದಾ? ಎಸ್ ಬರೀ.
ಮತ್ತ ಅಪ್ಪಗೆ ಹೇಳ್ತಿ ಅದನ್ನ ತಿನ್ಬೇಡಿ, ಎಲ್ಲ ನೀವೇ ಮೇಯ್ತಿ, ನೀ ಬಾಯ್ ಕಟ್ತೇನು?
ಹೆಂಗಾಗ್ಯಾವಲೆ? ನೀ ತಿನ್ಲೇ ಇಲ್ಲ, ನಡಿ.
ತಿನ್ನಲ್ಲ.
ಅರ್ಧ ಇಡಿ, ತಿನ್ನು.
ತಿನ್ ನೋಡಿದ್ನೆ ಯಾವ.
ಆಕೆ ಚಿಕ್ಕಮ್ಮ ತಿನ್ನಲ್ಲ ನಿನ್ನ.
ನಾವು ಅಲ್ವಿ.
ಸಿಹಿ ಹೆಂಗಾಗ್ಯಾವ? ಇವ್ರದ ಏಟ್ ಅದಾವ ತೆಗ್ದಿದಾವ. ಉಲ್ಯಪ್ಪಗ ಮಾಮ ಅಪ್ಪ ಸುಮಿತ್ರಾಗ ಎರಡು, ಅಪ್ಪ ಎರಡು, ಉಲ್ಯಪ್ಪ ಎರಡು. ಇನ್ ಯಾರು ಹಿಡಿಬೇಡ್ರಿ ಇನ್ನ. ಎಲ್ಲಾರ್ಗು ಒಂದೊಂದ ಕೊಟ್ಟೈತಿ ಈಗ. ಕೊಬ್ಬರಿ ಹಾಕಿ ಮಸ್ತ್ ಬಂದಾವ.
ನಮ್ಮ ಚಿಕ್ಕಮ್ಮ ಇದನ್ನ ಹೈಬ್ರಿಡ್ ತಂದು ಕೀಡಮ್ಮ.
ನೆದರಾಗತ್ತಂತೇನ ಕಾಡಿಗೆ ಹಚ್ಚಿದ್ರ ಅಳ್ತಾಳಂತ, ಫೋಟೋ ತೆಗದ್ರ ಅಳ್ತಾಳಂತ, ಫೋಟೋ ತೆಗೆದ್ರ
ಮಾಡಿದ್ರೆ ಅಳ್ತೈತಿ.
ಅಷ್ಟು ಸೂಕ್ಷ್ಮ ಅದ ನೋಡಿ ನಿಮ್ ತಂಗಿ.
ಹಂಗಲ್ಲಕಿನ್ ಈಗ ಚಂದ ಮಾಡ, ರಾತ್ರಿ ನೋಡಕಿನ್ ರಂಪಟ.
ಹಿಂಗ ಬಿಡ್ಬೇಕನ್ನ ಏನು ಮಾರಿಗೆ ಏನು ಹಚ್ಬಾರ್ದನ?
ಆ ಏನ್ ಮಾಡ್ದಿ?
ಅಲ್ಲ.
ಕಡೆಗೆ ಹಚ್ಚಿನ ಹಿಂಗ? ಆ ಏನಿಲ್ಲ.
ಅವ್ರು ನೋಡಿದ್ರು ವಿವರ್ಸ್, ನಿಮ್ ತಂಗಿ ಮಗಳು ಏನೋ ನಮ್ಗೆ ಯಾವಾಗ ತೋರಿಸ್ತೀರಿ ಅಂತ ಅವ್ರು ಅಂತ.
ಬೇಡಪ್ಪ, ಅಲ್ಲಿ ನೋಡು, ಅಲ್ಲಿ ಚೆಲ್ಲಿ.
ಇದು?
ಅಕ್ಕ ಅವ್ನ.
ಏನು ನಿಂತಿಲ್ಲ ಅಂತ ನೋಡಲ್ಲ, ಜಿಟ್ಟಿಕಲ್ ಕೊಟ್ಟು ಹಿಂದಕ್ಕೆ ಹೋಗ್ತಾ ನೋಡಲ್ಲ.
ಇಲ್ಲ.
ತೊಳಗ್ ಹಾಕಂತ
ಬ್ಯಾಡಕ್ಕಿಲ್ಲೇ.
ಏಯ್.
ಇಲ್ಲ.
ಕೈ ರೂಢ
ಕೈ ರೂಢ ಬರ್ತದೆ.
ಹೊತ್ಕೊಂಡ ಕುಂದ್ರಕ್ ಬರ್ತೀನಿ ದಿನ. ಹಾ? ಹೊತ್ಕೊಂಡ್ ಕುಂದ್ರಕ್ ಬರ್ತಿ ಯಾಕಿಂತಾಲೆ?
ಹೋಗೋರ್ನ ಬರೋರ್ನ ನೋಡ್ತಾಳೆ ಈಗ.
ಹ್ಮ್ ಹ್ಮ್.
ಗಪ್ ಚುಪ್. ಇನ್ನ 3 ದಿನ ಐತಿ ಗಣಪತಿ ಹಬ್ಬ ಬೆಳಗಾವಿ ಒಳಗ.
ಎಷ್ಟು ದಿನ ಹಿಡ್ದಾರ?
11 ದಿನ. ಅಯ್ಯೋ, ಹೊಡೆದ್ ಹೊಡೆದ ಮಂದಿ ರಾತ್ರಿ 12ರ ಮಟ್ಟ ರೋಡ್ ಎಲ್ಲ ಬಿಗದಿರ್ತೈತಿ.
ಹ್ಮ್.
ಆ ಪರಿ ಮಂದಿ.
ನೋಡ್ತಾರ, ಹೋಗ್ತಾರ.
ಹ್ಮ್.
ಒಂದ ತರ ಇಡ್ತಾರ ಅಲ್ಲಿ?
ನಮ್ಮ ಏರಿಯಾದಾಗನ ಆರನ ಏಳದ ಇಟ್ರ.
ಅಷ್ಟಕ್ಕೂ ಹೋಗ್ತಾರ.
ಹಾ, ಅಲ್ಲೇ ಅಂದ್ರ ಅಲ್ಲೆಲ್ಲೇ ಹೆಂಗ್ ಹೆಂಗ್ ಇಟ್ರ ಅಂತಂದ್ ನೋಡಕ್ ಹೋಗುದು. ಬ್ಯಾರೆ ಬ್ಯಾರೆ ತರ ಇರ್ತಾರ. ಒಂದ್ ಕಡೆ ಎಷ್ಟು ಚಂದ ಇಟ್ರ ಅಂದ್ರ ಬೇವ ಮಹಾಭಾರತ ಅಲ್ಲಿ ಏನೇನ್ ಆಗೈತಿ ಅದನ್ನೆಲ್ಲ ಆ ಗೊಂಬಿ ಮಾಡಿ ಮಾಡಿ ತೋರ್ಸ್ಯಾರ ನೋಡು. ಅಷ್ಟು ಡಿಟೇಲ್ ಮಹಾಭಾರತನ ನೋಡ್ದಂಗ ಆತ. ವಿಡಿಯೋ ಇಲ್ಲ, ವಿಡಿಯೋ ಯುಟ್ಯೂಬ್ ಅಪ್ಲೋಡ್ ಮಾಡ್ಬಿಟ್ಟಿನಿ. ವಿಡಿಯೋ ಇದ್ರ ತೋರಿಸ್ತಿದ್ದೆ.
ಅಲ್ಲೇ ಯುದ್ಧ ಮಾಡಕ್ತಿದ್ರ.
ಅಷ್ಟ್ ಚಂದ ಮಾಡಿರ್ತಾರ. ನನಗ ನೋಡ್ಕೊಡು ಎಷ್ಟ್ ಚಂದ ಮಾಡ್ರ ಅಂತ ಖುಷಿ ಆತ. ಒಂದ್ ವರ್ಷ ಬರ್ಬೇಕು ನೀವು ಗಣಪತಿ ಹಬ್ಬ ಇದ್ದಾಗ. ನೋಡ್ರಿ ಬೆಳಗಾವಿ ಗಣಪತಿ ಹಬ್ಬ.
ಈಗ ಬರ್ತೀನಿ ಅಂತೀನಿ.
ಬರುದನ ಇಲ್ಲಿ ನೀವು.
ಈಗ ನಿಮ್ಮ ಅಪ್ಪ ಹೇಳೀನಿ, ಈಗ ಫಾರಂ ಕೊಡ್ಬೇಕಿನಿ. 2 ದಿನ ಇದ್ದು ಬರ್ತೀನಿ.
ಚಿನ್ನಿನ್ ಕಳಿಸಿ ಬಾ.
ಆಕಿನ ಕಳಿಸಿ ಬರೋದಾಗುಲ್ಲ.
ಮತ್ತ ಚಿನ್ನಿನ್ ಇಟ್ಕೊಂಡ್ ಹೆಂಗ್ ಬರ್ತಿ?
ಆಕಿನ ಕಳಿಸಿ ಬಂದ್ರ ಸುಮ್ಕಿರ್ಬೇಕಾಕ. ಹೆಸರು ಇದು.
ದೊಡ್ಡ ತಗೊಂಡ್ಬಿಡ್ತೀವಿ. ನನ್ಕಿಂತ ನಾವ್ ಎದ್ ನಿಂತ್ರ ನಮ್ಕಿಂತ ಎತ್ತರ ಹೋಗುತ್ತ.
ಇನ್ನು.
ಇದನ್ನ ಇಟ ಇದನ್ನ ಮಾಡೇನ ಇನ್ನು ಮ್ಯಾಗ ಹೋಗುತ್ತ, ಇನ್ನ ದೊಡ್ಡದ್ ಮಾಡ್ಬೋದು. ನಾನ್ ನಿಂತ್ನೆ ಅಂದ್ರ ಇಷ್ಟ ಇಷ್ಟ ಬರ್ತೈತಿ ನೋಡ, ನನ್ ತಲಿ ಮ್ಯಾಗ ಬರ್ತೈತಿ.
ತೋರ್ಸು, ತೆಗಿ.
ತೋರಿಸ್ಲಿ. ಹಿಂಗ ಕುಂತ್ ಮಾಡ್ಬೇಕ, ನಮ್ಗೆ ಎಷ್ಟ್ ಹೈಟ್ ಬೇಕ ಅಷ್ಟ್ ಮಾಡ್ಕೋಬಹುದು. ಹೆಂಗೈತ್ ಬೈ ಇದು?
ಚಂದ ಐತವ, ಏಟ್ ಇರುತ್ತ?
<laughs> 500 ರೂಪಾಯಿ.
500 ಅಂತ. ಇದು ನಿಂಗ್ ತಾಕ್ ಮಾಡಕ್ ಬರಲ್ಲ?
ಬರ್ತೈತಿ.
ಹಿಂಗ.
ಅದು ಇಷ್ಟ ಇಷ್ಟ ಲಾಸ್ಟ್ ಅದು. ಅದು ಮೊದ್ಲೇ
ಹಿಂಗ ಹಿಂಗ್ ತಳಕ್ ಹಿಂಗ್ ಮಾಡ್ಬೇಕು ನಾವ್ ತಳಕ್ ಕುಂತಾರ ಕಾಣ್ಬೇಕಂದ್ರ ಹಿಂಗ.
ಅದು ಇನ್ನೊಂದ್ ಐತಿಲ್ಲ ಸಣ್ಣದ, ಅದ ಹಂಗ ಮಾಡಕ್ ಬರ್ತಿತ್ತು.
ಇದನ್ನು
ಇದು ಬರೋದಿಲ್ಲ ಇದು. ಅದಕ್ಕ ಅದನ್ನ ತಗೋಬೇಕಂತ ಮಾಡಿನ. ಅದು ನಮಗ ಎಷ್ಟ್ ಬೇಕ್ತದ ಸ್ವಲ್ಪ ಬೆಂಡ್ ಮಾಡ್ಕೋಬಹುದು ತಳಗಿನ ನೆಲ. ಹಿಂಗ ರಂಗೋಲಿ ಹಾಕೋದು, ಹಿಂಗ ಕಟಿಂಗ್ ಮಾಡೋದು, ಅದ್ರ ರೆಕಾರ್ಡ್
ಇದು ಹಂಗ ಆಗತ್ತಲ್ಲ ಅಂತ ಕೇಳಿದೆ ನಾನು.
ಇದ್ರೊಳಗ ಒಂದ್ ಅಡಿಗೆ ಮಾಡಿದ್ದು ತೋರ್ಸಕ್ ಬರಲ್ಲ, ಒಂದ್ ರಂಗೋಲಿ ಹಾಕೋದ್ ತೋರ್ಸಕ್ ಬರಲ್ಲ. ಅದ್ರೊಳಗ ರಂಗೋಲಿ ಹಾಕುದನು ತೋರ್ಸಕ್ ಬರ್ತಿತ್ತು.
ಇಟ ಕಿರಿ ಮಾಡೋ.
ಅಡ್ಗೆ ಒಂದ್ ಎಂತ ಕಿರಿ ಮಾಡಿದ್ರು ಹಿಂಗ ನೆಲಕ್ಕ ಹಿಂಗ ಬಗ್ ಬಕ್ಕದ ಫೋನ್. ಇದು ಇನ್ನೂ ಈಗ ಐತಲ್ಲ, ಇದು ಇನ್ನೂ ಸ್ವಲ್ಪ ಬಗ್ ಬಕ್ ನೆಲಕ್ಕ ಅಂದ್ರ ನೆಲದಂದನು ಕವರ್ ಮಾಡ್ಕೋಬಹುದು. ಅನ್ನ ಮೊಸರು ಉಂಡ್ ಬಿಟ್ರ ಕಡಿಮೆನ ಆಗ್ಬಿಡ್ತೈತಿ.
ಇದು ಅನ್ನ ಮೊಸರು ಉಂಡಿದ್ದೆ. ಇದು ಇವತ್ತು ಒಪ್ಪತ್ತು.
ಇವತ್ತ ಇಂಥದ್ರಾಗ ಮಾಡ್ತೀನಿ ನೀನು ಹೊಟ್ಸ ಜಿಲ್ಲಾದಾಗ.
ನಮ್ ಟೀಚರ್ ಫಸ್ಟ್ ಪದ ಯಾವ್ದ? ಅವ ಅವ ಅವ. ನಾ ತಂಗಿ ಬಂದ್ ಹೇಳಿನಿ.
ಮತ್ ತಂಗಿನೂ ಊಟದಾಗ ಅವ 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 ಅಂತ ಅಳ್ತಿದ್ಲಿಲ್ಲ, ಮತ್ತ ಅವನ ಅಂತವ.
ನಿಮ್ಮ ಅಪ್ಪ ಒಂದು ಪೆಂಡಿ ಹೋದ, ನಾನೊಂದು ಪೆಂಡಿ ಹೋದೆ.
ಇನ್ಯಾಂಗ ಹಾಕೊಂಡಿದ್ರಿ? ಇನ್ನೂ ಗೋನ್ ನಿಂತಿಲ್ಲಕ್ಕಿದ.
ಸಾಕು ಯಾಕ?
ಸ್ವಲ್ಪ ಓದ್ಯಾಡ್ತೈತಿ.
ಇನ್ನ ಈಗ ಓದಾಟೈತಿ.
ಆಕಿನ ಕೈ ಕೊಡ್ಬೇಡ, ಸಾಕನೈತ.
ಓದಾಟೈತಿ ಎಲ್ಲ, ಭಾಳ ಓದಾಟೈತಿ ಇನ್ನು.
ಮೊನ್ನೆ ನಿನ್ ತೊಡಿ ಮ್ಯಾಗ ಕುಂತು ಇದು ಮಾಡಕತ್ತಿಲ್ಲ ಅವತ್, ನಂಗೆ ವಿಡಿಯೋ ಮಾಡ್ಬಿಟ್ರಲ್ಲ ಅವತ್ ಹತ್ಲನ?
ಹ್ಞೂ, ಕೇಳಲ್ಲ.
ಹೌದಲ್ಲೇ?
ಚಂದ ಮಾಡಲಿನ ನಿನ್ನ ಮಾತಾಡ್ಸಲಿನ ಎತ್ಕೊಂಡ್ಲಿನ ಅಂತ ಅವತ್ತ ಹೇಗೆ ಹೇಳಲ್ಲ ಅವತ್ತ ಹೇಳಿ.
ಮರ್ದಿನ ಮಳ ಮರ್ದಿನ.
ಹ್ಞೂ, ಅದ ನಿನ್ ಬಾಳ ಹತ್ತಿದಿ ಅವತ್ತು ಎತ್ಕೊಂಡ್ಲಿನ ಅನ್ನಲ್ಲ ಏನ?
ಅತ್ತಿ ಯಾಗುಂಡಿ ನೀನ ಹಿಂಗ್ ಮಾಡಿದ ಹೆಂಗವ ನಾವು?
ಒಳಗ.
ಇನ್ನ ಹೋದಾಡ್ತೈತಿ, ಹೋದಾಡ್ತೈತಿ ನೋಡ್ಗ. ನಗ್ಸಿದ್ರ ನಗ್ತಾಳ, ಹೋಗೋರ್ನ ಬರೋರ್ನ. ಈಗ ಇರು ಮಟ 4 ದಿನ ನನ್ ಜವಾಬ್ದಾರಿ ಅಕ್ಕಿ, ನಾನ ಹೊತ್ಕೋತೀನಿ ಆಕಿನ ಗುಂಡಿನ.
4 ದಿನದಾಗ.
4 ದಿನ, 4 ದಿನ ಅಲ್ಲ, 3 ದಿನ.
ಇವತ್ತ.
ಈಗ ಅರ್ಧ ದಿನ ಮುಗೀತು.
ಒಟ್ಟು ಇನ್ನ ಅದಿ ಇಲ್ಲಿಗೆ ಅರ್ಧ ದಿನ ಮುಗಿದ್ರ ಐತಿ ಇಲ್ಲಿ ಇನ್ನ ದಿನ. ಮತ್ತ?
ನೋಡ, ಕಾಯಿ ಕಾಯಿ ಹಚ್ಚಕತ್ತ. ಸುಮ್ನ ನಮ್ ಪಾಡಿಗೆ ನಾವು ಇತ್ತಾಗ ಮಾತಾಡ್ಕೊಂತ ಇದ್ದ ಕಿರಿಕಿರಿ ಹಚ್ತಾಳಲ್ಲ ಆಕಿ. ಇನ್ನು
ಕಕ್ಕ ಮಾಡಿಲ್ಲ, ಕಕ್ಕ ಮಾಡಿಲ್ಲ.
ಇಲ್ಲ.
ಮಾಡೇ ನೋಡಲ್ಲ.
ಹೌದಾ? ಮೂರ್ ಗುಂಡಿ ನಾನು ಒಬ್ಬಾಕಿದ್ದೀನಿ ಇಲ್ಲಿ, ನನ್ನ ಮಾತಾಡ್ತೀರಿ, ನೀವಷ್ಟ ಮಾತಾಡ್ತೀರಿ ಅಂತೀರಿ. ಹ್ಮ್.
ಹಚ್ಚಿದ್ದೆ ಹತ್ಲಿಲ್ಲ ಇದು.
ಎದ್ರದಾಗಿ ಅದ್ ಹತ್ತೈತಲ್ಲ, ಅದೇ ಏನ್ ಮತ್ತ?
ಮಲ್ಗಿ ಕಂಟಿ.
ಎರಡು ಒಂದ್ರಾಗ ಹಚ್ತಿದ್ದಾರ ಬೇ.
ಏನ್ ಮಾಡಕ್?
ಹಂಗಲ್ಲ.
ಬ್ಯಾರೆ ಬ್ಯಾರೆದ್ರಾಗ ಹಚ್ಬೇಕು ಅಲ್ಲ ಗುಂಡಿ.
ಅದು ಎಂತ ಚಂದ ಆಕೈತಿ, ಮಾರ್ಕೆಟ್ ಸಿಗ್ತೈತಿ ಇದು. ಕಾಕಡ. ಅದನ್ನ ಬೇರ್ ತರ್ಸ್ಲಿಕ್ಕೆ ತಗೊಂಬಂದ.
ಬೇರ್ದಲ್ಲಿಕ್ಕೆ ತಂದ್ರ.
ಒಂದ್ ದೊಡ್ಡ ಗಿಡನ ಕಿತ್ಕೊಂಬಂದ ಅದನ್ನ. ಇರುದ ಒಂದ ಈಗ ಹೆಚ್ಚಿನ ನಾನು.
ಕೊಡದಾಗ ಹಸ್ತ ಕೊಡ ಕೊರಿಬೇಕ್ ಬೇ. ಹೆಂಗ್ ಹಚ್ಚಿರ್ ಗಿಡ, ಹೆಂಗ್ ಹಚ್ಚೋದು? ಸನ್ವಾಸ ಇಲ್ಲೇ ಬಿಟ್ಟಾಗ ನಂಗಿ ಅಲ್ಲೊಂದ್ ಐತಲ್ಲ ಮ್ಯಾಗ.
ಉಲ್ಯಪ್ಪನ.
ಆರು ಮಂದಿ ವಾರ ವಾರಮ್ಮ.
ಮೂರು.
ಆಕೆಗೆ ವಾರ ವಾರ ಅನ್ನೋಂಗಿಲ್ಲ.
ಅವ್ವ, ನೀ ಗಪ್ ಕುಂದ್ರು.
ಮಾತಾಡಿಸ್ಬೇಕು, ಏನ್ ಮಾಡಕತ್ತೀಯವ್ವ?
ಏನ್ ಚಿನ್ನಿ ಚಿನ್ನಿ ಅಂತಿರೋ, ಏನ್ ವನ್ವಿತ ವನ್ವಿತ ಅಂತ ಮಾತಾಡಿಸ್ತಿರೋ?
ಈಗ ದೊಡ್ಡ ಕೈಯಿಂದ ಒಣಗಿತ ಅನ್ನೋದ, ಈಗ ಚಿನ್ನಿನ ಅನ್ನೋದು ಈಗ.
ಹೌದಾ? ವನ್ವಿತಾ.
ಆದ್ರ ನಾ ದೊಡ್ಡಾಗಿನಿ ಚಿನ್ನಿ.
ವನ್ವಿತಾ, ಏನ್ ಮಾಡ್ತೀರಿ ವನ್ವಿತಾ? ಏನ್ ಮಾಡ್ತೀರಿ? ಮಾತಾಡ್ಬೇಕ ನಿನ್ನ. ಏನ್ ಮಾಡ್ತೀರಿ ತಂಗಿ ಕಾಲ್ ಹಿಡ್ಕೊಂಡು?
ಫ್ರಾಕ್ ಅದು.
ಅಲ್ಲಿ ಯಾರ್ ತಿಂಗಳದು ಫೋಟೋ ಶೂಟ್ ಮಾಡಿ?
ಮತ್ ಹೂ ಅಂತ ತಿಕ್ಕಲ್ಲ, ಹ್ಞೂ.
ಹ್ಞೂ ಅಲ್ಲನ?
ಕಾಡಿಗೆ ಹಚ್ಚಿದ್ರ ಮುಗೀತು. ಒಂದ್ ಚುನೇ ಸರಿ ಕಾಡಿಗೆ ಹಚ್ಚಿದ, ಅಯ್ಯೋ ಅದ್ಲು.
ಮತ್ತೇನ್ ಮಾಡಿದ?
ಮತ್ತ ಕಾಡಿಗೆ ಹಚ್ಬೇಕ್, ಮತ್ ನೀ ಹುಬ್ಬಿಕರ ಹಚ್ಬೇಕ್ ನೀನು.
ಈಗ ಇದ್ಯಾಗ ನೋಡಿ, ಚೈನ್ ಹತ್ತ ನೋಡ್ರಿ, ಚೈನ್ ಹತ್ ನೋಡಿ, ಚೈನ್ ಹತ್ತಿ ತಗೊಂಡಿರ್ತೀನಿ.
ಚಿಂತೆ ಅಂತ ಹತ್ಕೊಂಡ್.
ಅನ್ನ ಇವತ್ತೆಲ್ಲ ಬಂದ್ ನೋಡಿವಲ್ಲ ಸಂಜೆನತ್ ಆಟಕ್ಕೆ ಸ್ಥಾನ.
ದಿನ ಹಂಗ ದಿನ ಅಲ್ಲ.
ದಿನ.
ಯಾರ ಬರುವರ ಮನೆಗೆ?
ಮತ್ತೀಗ ಮತ್ ಈ ಬ್ಲಾಗ್ ನೋಡೋರ್ನು ಕೇಳ್ತಾರ ಈಗ, ನಿಮ್ ತಂಗಿನ ಇನ್ ಯಾವಾಗ ತೋರಿಸ್ತೀರಿ ಅಂತಂದು.
ತೆಗಿಬೇನ ಇಲ್ಲಿ ಕುಂದಿರ್ತೇನೆ.
ಯಾವ ಹೆಸರು ಇಷ್ಟ ಆತ?
ವಿಶ್ ವನ್ವಿತಾ.
ವನ್ವಿತಾ. ನೋಡಿದ ಹೆಸರು ಹೆಂಗಾತಂದ್ ಬೇ ವಂಶಿಕಾ, ನನಗ್ ಇಷ್ಟ ಆತ. ನಿನಗ್ ಇಷ್ಟ ಆಗಿತ್ತಾನ ಇಲ್ಲ ಅದು ವಂಶಿಕಾ?
ನಂಗೂ ಇಷ್ಟ ಆಗಿತ್ತು.
ಮತ್ತ ಎಲ್ಲರಿಗೂ ಇಷ್ಟ ಆಗಿತ್ತು ಬಿಡು. ಆದ್ರ ಭೀಮಾವ ಸ್ವಲ್ಪ ಹಳೇದಾಗೈತ ಅಂತಲ್ಲ, ಅದು ಕ್ಯಾನ್ಸಲ್ ಮಾಡಿದ್ರು. ವಿಶ್ವಿತಾ ಮಾಮ ಅದು ಬ್ಯಾಡನ್ನ ಎಲ್ಲರಿಗೂ ಅದು ಇಷ್ಟ ಆಗಿತ್ತು ಬಿಡು. ಅವನ ಬೇಡ ಅಂದಾನ, ವಿಶ್ವಿತ ಬ್ಯಾಡ ಹಿಂಗಾಗತ್ತ, ಅವ ಬ್ಯಾಡ ಅನ್ನ, ಸರಿ ಅದು ಬ್ಯಾಡ ಅಂತ. ಸಾನ್ವಿಕಾ ಅಂತಂದ್ರೆ ಹಾ, ಪಕ್ಕ.
ನಿಯಮ ಆಗತ್ತದು.
ಸಾನಿಕ್ ಅಂತ ಐತಿ ಈಗ.
ಸಾನ್ವಿಕಾ ಈಕಿ ಹಳೇದಾಗೈತ, ಅದು ಬ್ಯಾಡ ಯಾಕ ಅಂತ ಅಲ್ಲ. ಮತ್ ಇನ್ನೊಂದ್ ಯಾವ್ದೋ ಹೇಳಿದ್ನಲ್ರಿ, ವರ್ಣಿಕಾ.
ವರ್ಣಿಕ ಇಷ್ಟ ಆಗಿತ್ತ, ಆದ್ರ ಇದು.
ಮತ್ತ ಇದು ಲಾಸ್ಟ್ ಫೈನಲ್ ವನ್ವಿತಾ. ಮತ್ ಯಶ್ವಿತಾ ಅದೊಂದು ಸೆಲೆಕ್ಟ್ ಮಾಡಿದ್ವಿ.
ಇಷ್ಟ ಇಲ್ಲ.
ಯಶ್ವಿತಾ ಅದನ್ನು ಸೆಲೆಕ್ಟ್ ಮಾಡಿತ್ತ.
ಸೆಲೆಕ್ಟ್ ಮಾಡಿತ್ತ, ಆದ್ರ ಈ ಇದು ಮಾಡಿದ್ದಿಲ್ಲ ಇಷ್ಟ.
ಹಂಗ ಚಾಯ್ಸ್ ಮಾಡಿ ಇಟ್ಟಿದ್ವಿ ಯಾವ್ರ ಯಾಕೆ ಇಟ್ಕೊಳ್ರಕ ಅಂತ ಅಂದ. ಫೈನಲ್ ಅನ್ವಿತ್, ಇದು ಅನ್ವಿತಾ ಅಂತ ನೋಡು, ಅನ್ವಿತಾ.
ಅನ್ವಿತ್ ಅಂತ ಹೆಚ್ಚಿಗೆ ಬರ್ತೈತಿ.
ವನ್ವಿತಾ ಹೇಳ್ಬೇಕಂತ ಅನ್ವಿತಾ ಹೆಸರ್ಕಿಂತ ವನ್ವಿತಾ ಹೆಸರ ಚಲೋ ಐತಿ. ಇದಕ್ಕಿಂತ ಈಕಿದ ಬೆಸ್ಟ್ ಐತಿ.
ಈಗ ಹೆಸರು ಯಾರು ಇಟ್ಟಿಲ್ಲ ಅಂತ, ಹೆಸರು ಚಲೋ ಐತಾ ಅಂದ್ ಬಾಲಡಿ.
ಬಾಡೋಲ್ಲೇರು ಅಂದ್ರ.
1ನೇ ತಾರೀಕಿಗೆ ಅನ್ವಿತ.
ಒನ್ ಅಂತ ಬರ್ತೈತಲ್ಲ ಹೆಸರು. ಈಗ 1ನೇ ತಾರೀಕಿಗೆ ಹೊಟ್ಟಾಳ, ಹೆಸರ್ನಾಗನು ಒನ್. <laughs> ಮುದುಕಿ ಚುಚ್ಚ ಅಂತ.
ಬ್ಯಾಡ.
ನನಗೆ ಎಲ್ಲಿ ಒಂದನೇ ತನ ಚುಚ್ಚಿದ್ರಿ ಅವ ನನಗ. ಚುಚ್ಚಿದ್ರಿ ಒಂದನೇ ತನ, ಎರಡನೇ ತಕನ ಯಾವಾಗ ಚುಚ್ಚ, ಯಾವಾಗ ಎಷ್ಟು ವರ್ಷ ಚುಚ್ಚಿ?
ಚುಚ್ಚಿಸ್ ಬಿಡುನು.
ಆ.
ಹಿಂಗ.
ಬ್ಯಾಡ.
ನಮ್ ಕ್ಲಾಸ್.
ಈಗ ಎಲ್ಲಿ ಅಲ್ಲ, ಈಗ 11ರಾಗ ಚುಚ್ಚಿರಲ್ಲ ಒಮ್ಮಾಗ್ಲಿಗೆ 15 ವರ್ಷಕ್ಕನ್ನಾಕಿ ಈಗ 13ರಾಗ ಚುಚ್ಚಾಕ್ ಬರಲ್ಲ?
13 ಚುಚ್ಚಾಕ ಬರ್ತೈತನ.
ಚುಚ್ಬೋದ 13ರಾಗ?
ಚುಚ್ಚಾಕ ಬರ್ತೈತನ, ಕೇಳ್ಬೇಕು.
ಚುಚ್ಚಕ್ ಬರ್ತಾ 13ರಾಗ ಚುಚ್ಚುನು. ಬಲತ್ ಬಿಡ್ತೈತ್ ಮೂಗನೈತ, ನಿನಗ ಬ್ಯಾನ್ ಆಗತ್ತ.
ನಿನ್ಗ ಬೇನಾಗತ್ತ.
ಹೆಣ್ಮಕ್ಳು ಮೂಗ್ ಚುಚ್ಕೋಬೇಕು.
ನಮ್ ಕ್ಲಾಸ್ ಬರೋ ಒಬ್ಬೇಕೆ.
ಚುಚ್ಚಿಸ್ಕೊಂಡೇ ಇರಲ್ಲ.
ಆಕಿನ್ನ ಚುಚ್ಚಿಸ್ಕೊಂಡಿಲ್ಲ ನೋಡ, ಹೌದು.
ದೊಡ್ಡಕಿಲ್ಲಕಿ.
ಈಕಿಗಿಂತ ಒಂದ್ ವರ್ಷ ದೊಡ್ಡಕಿ. ಹೆಣ್ಣಿನಿಂದ ಜಡಿ ಇದ್ರ ಹೆಣ್ಣಾಗತ್ತ, ಗಂಡಿನಿಂದ ಜಡಿ ಇದ್ರ ಗಂಡ ಆಗತ್ತ. ನನ್ನ ಅಕ್ಕಿದ ಅಬ್ಸರ್ವ್ ಮಾಡಿಲ್ ಬಿಡು, ಆದ್ರ ಇವಂದ್ ಐತಲ್ಲ, ಮತ್ತ ಮತ್ತ ಇವನ್ ಹಿಂದ್ ಗಂಡ ಆಗತ್ತಾನ ಅಂತ ಅನ್ಕೊಂಡೆ.
ನನ್ ಪ್ರಕಾರ ಇನ್ನೊಂದ್ ಗಂಟೆ ಹಾಕಿತ್ತು.
ಇವನಿಂದ ಗಂಡ ಹಾಕಿತ್ತು ಬಿಡು. ಒಂದ್ ಇನ್ನ ಹೋತಿನಲ್ಲ. ಈಗ ಇನ್ನೂ ಇಟ್ರ ಅದ, ಇನ್ನೂ ಸ್ವಲ್ಪ ದಿನ ಬಿಟ್ಟು ಇನ್ನೂ ಸೊರಗ್ತಾಳೆ ನೋಡ್ಬೇಕಾರಕಿ. ಮೊದಲು ಇದ್ಲಲ್ಲ ಇದು ತೆಳ್ಳಗ ಹಂಗತೆ ಅಕ್ಕ.
ಹಡ್ದಾಗ ತಿಂದು ದಮ್ಮ ಆಗ್ಬೇಕು.
ಅಡ್ದಾಗ ತಿಂದ ಮಾಡ್ಬೇಕು ನಾವೆಲ್ಲ.
ಮಾರವ ನಿನ್ ಮಾತಾಡ್ಸ್ಬೇಕನ ಗುಂಡಿ.
ಹಿಂಗ್ ಮಾತಾಡ.
ಮತ್ತೆ ಹೆಂಗ್ ಮಾತಾಡ್ಸ್ಬೇಕು? ನೀನ ಮಾತಾಡ್ಸ್ ನಿನ್ ತಂಗಿನ ಮಾತಾಡ್ಸ್. ಸರಿ, ಆಕಿನ ಸಮಾಧಾನ ಮಾಡು. ಸರಿ ಹಾಕತ್ತ ಸರಿ. ಈಗ ಓದಾಕ ಎಷ್ಟೊತ್ತಿಗೆ ಬರ್ತೀವಿ? ಎಷ್ಟ್ ಗಂಟೆಕ? ಕತ್ಲಾಗಿರ್ತೈತನ? ದೌಡ್ ಬಾ. ನೀನು ಒಂಟಿ ನೋಡ್ರಿ ಫ್ರೆಂಡ್ಸ್, ಅನ್ವಿತಾ ಬಾಂಡೆ ತಿಕ್ಕಿದ್ರ ಫುಲ್ ಬಿಸಿ. ಡ್ರೆಸ್ ಚೇಂಜ್ ಮಾಡಿದಿ ಅನ್ವಿತಾ? ಅದ ಡ್ರೆಸ್ ಮ್ಯಾಗ ಇದ್ದಿದ್ರೆ ಏನಾಕಿತ್ ನಿನಗ? ಅದು ಹಳೇದ ಇಲ್ಲ? ಹಾ, ಬಾಂಡೆ ತಿಕ್ಕಿ ಒಳಗಡೆ ಕಸ ಹೊಡಿ. ಏನ ಅಜ್ಜಿ ಹೇಳಿ ಗಳಿಲ್ಲ. ನೀ ನೋಡ್ರಿ, ಅನ್ವಿತಾ ಬಾಂಡೆ ತಿಕ್ಕಕತ್ತಾಳ. ಅರವಿನ ಅವ್ರ ಅಜ್ಜಿ ಜೊತೆ ಹೊಲಕ್ಕೆ ಹೋದ.